Customer ಇಲ್ಲೆಲ್ಲ ನಿಮ್ ತಿಂಡಿ ತಿಂದು ಅಷ್ಟು ಖುಷಿ ಪಡೋ ಹೊತ್ತಲ್ಲಿ ನಿಮ್ಗೆ ಏನ್ ಅನ್ಸುತ್ತೆ?
ನಮ್ಗೆ ಹೆವಿ ಖುಷಿ ಆಗುತ್ತೆ, ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ.
ಓಕೆ, ಹಾ ಹಾ, ಓಕೆ.
ಅಫೋರ್ಡಬಲ್ ಪ್ರೈಸ್ ಇದೆಯಲ್ಲ, ತುಂಬಾ ಖುಷಿ ಆಗುತ್ತೆ.
ಏನೇನ್ ಪ್ರೈಸ್ ಆಕ್ಚುಲಿ, ಎಷ್ಟೆಷ್ಟು?
ಅಷ್ಟೇ, ಎಲ್ಲ ಕಮ್ಮಿ, ಎಲ್ಲಾನು 30 ಹೋಲ್ಸೇಲ್.
ಓಕೆ,
30 ಎಲ್ಲ. ಮಸಾಲೆ ಮಾತ್ರ 40, ಇನ್ ಮಿಕ್ಕಿದ ಎಲ್ಲಾನು 30.
ಒಂದ್ ದೋಸೆನೂ 30ನಾ?
ಹಾಂ, ಸಿಂಗಲ್, ಡಬಲ್ ಖಾಲಿ, ಡಬಲ್ 30.
ದೋಸೆನೂ 30, ಡಬಲ್ ಖಾಲಿ 30, ಮೂರು ಇಡ್ಲಿ 30.
30, ಶಾವಿಗೆ 30, ರೈಸು 30.
ಓ, 30 ರೂಪಾಯಿ ಅಂಗಡಿ ಅಂತಾನೆ ಹೆಸರು ಇಟ್ಬಿಡ್ಬೇಕಿದು. Cheap and best heart of the ಸಿಟಿನಲ್ಲಿ, ಅದು ವಿವಿ ಪುರಂ ಅಂತ ಫುಡ್ ಸ್ಟ್ರೀಟ್ ಅಲ್ಲಿ 30 ರೂಪಾಯಿ ತಿಂಡಿ ಸಿಗುತ್ತೆ ಅಂತ ನಂಬಕ್ಕೆ ಆಗಲ್ಲ. ಓಕೆ, ನಮ್ಮ Suri Sante ಚಾನೆಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ಇದೇನಪ್ಪ ಯಾವುದೋ ಒಂದು ಖಾಲಿ ಸ್ಟ್ರೀಟಿಗೆ ಬಂದು ವಿಡಿಯೋ ಮಾಡ್ತಾ ಇದ್ದೇನೆ ಅಂತ ಆಶ್ಚರ್ಯಪಟ್ಟಿರ್ಬೇಕಲ್ಲ. ಆತ್ಮೀಯರೇ, ಇದು ನಮ್ಮ ಬೆಂಗಳೂರಿನ ಪ್ರತಿಷ್ಠಿತ ವಿವಿ ಪುರಂನ ಫುಡ್ ಸ್ಟ್ರೀಟು. ಏನಪ್ಪ ಖಾಲಿ ರೋಡ್ ತೋರಿಸ್ತಾ ಇದ್ದೇನೆ, ಫುಡ್ ಸ್ಟ್ರೀಟ್ ಅಂದರೆ ಒಂದು ಅಂಗಡಿ ತೆಗ್ದಿಲ್ವಲ್ಲ ಅಂತ ನಿಮ್ಗೆ ಆಶ್ಚರ್ಯ ಆಗ್ತಾ ಇರ್ಬೋದು. ನಾವು ಬೆಳಿಗ್ಗೆ ಬಂದರೆ ಇಲ್ಲಿಯ ವಾತಾವರಣ ಹೇಗಿರುತ್ತೆ, ಫುಲ್ ಖಾಲಿ ಖಾಲಿ ಇರುತ್ತೆ. ಅದೇ ನೀವು ಸಂಜೆ 5 ಗಂಟೆ ನಂತರ ಬಂದರೆ ಇಲ್ಲಿ ನಿಮಗೆ ನಿಂತ್ಕೊಳ್ಳೋಕ್ಕೂ ಜಾಗ ಸಿಗಲ್ಲ. ಅಂಥ ಜಾಗಕ್ಕೆ ಬಂದಿದ್ದೀನಿ. ವಿಶೇಷವಾಗಿ ಈ ಟೈಮಿಗೆ ಬಂದಿರೋ ಕಾರಣ ಏನಪ್ಪ ಅಂತಂದರೆ, ಇಲ್ಲಿ ರಾಜು ತಿಂಡಿ ಅಂತೇಳಿ ಒಂದು ಹೋಟೆಲ್ ಇದೆ. ಇವ್ರ ವಿಶೇಷ ಏನಂದರೆ, ಇವರು ಬೆಳಗ್ಗೆ ಬಂದರೆ ಇವರು ಅದ್ಭುತವಾದ ದೋಸೆ ಮತ್ತು ಹೀಗೆ ಚಿತ್ರಾನ್ನ, ಹೀಗೆ ರೈಸ್ ಐಟಮ್ಮು, ಪಲಾವ್ ಎಲ್ಲ ಮಾಡ್ತಾರಂತೆ. ಸೊ ಅದನ್ನೇ ನಿಮಗೆ ತೋರಿಸೋಣ ಅಂತ ಬಂದಿದ್ದೀನಿ. ಬೈ ಚಾನ್ಸ್ ಅಪ್ಪಿತಪ್ಪಿ ಯಾರಾದರೂ ಫುಡ್ ಸ್ಟ್ರೀಟಿಗೆ ಬಂದರೆ ನಮ್ಗೆ ಸಂಜೆ ಮಾತ್ರ ಸಿಗುತ್ತೆ, ಬೆಳಗ್ಗೆ ಸಿಗಲ್ಲ ಅನ್ನೋರಿಗೆ ನಿರಾಶೆ ಆಗಬಾರ್ದು ಅಂತೇಳಿ ಆ ಹೋಟೆಲ್ ತೋರ್ಸೋಕೆ ಬಂದಿದ್ದೀನಿ. ಸಿಕ್ಕಾಪಟ್ಟೆ ರಶ್ ಅಂತೂ ಇದೆ. ಬನ್ನಿ ಸ್ನೇಹಿತರೆ, ಅಲ್ಲಿ ಏನು ವಿಶೇಷ ಅಂತ ತಿಳ್ಕೊಂಬರೋಣ. ಈ ಥರ ವಿಶೇಷವಾದ ವಿಡಿಯೋ ಒಳಗೆ ನೋಡ್ತಾ ಇರಿ Suri Sante ಚಾನಲ್. ಸರ್ ನಮಸ್ಕಾರ.
ನಮಸ್ಕಾರ.
ಏನು ಸರ್ ತಮ್ಮ ಹೆಸರು?
ಆನಂದ್ ಅಂತ.
ಆನಂದ್ ಅವರು. ತಾವು ಈ ಏರಿಯಾಗೆ ಭಾಳ ಹಳಬರು ಅನ್ಕೋತೀನಿ.
ಹೌದು ಸರ್.
ಓಕೆ
ಈ ಫುಡ್ ಸ್ಟ್ರೀಟಲ್ಲಿ ರಾಜ ತಿಂಡಿ, ಬೆಳಗಿನ ನಾಷ್ಟ ಎಲ್ಲಕ್ಕಿಂತ ಚೆನ್ನಾಗಿರುತ್ತೆ.
okay
ಶಾವಿಗೆ ಬಾತಿಂದ, ಚಿತ್ರಾನ್ನದಿಂದ, ದೋಸೆಯಿಂದ ಎಲ್ಲ ಚೆನ್ನಾಗಿದೆ.
okay. VV Puram food street ಅಂದರೆ ಎಷ್ಟೋ ಜನಕ್ಕೆ ಬರೀ ಸಂಜೆ ಮಾತ್ರ ಬ್ಯುಸಿ ಇರುತ್ತೆ ಅಂದ್ಕೊಂಡಿರ್ತಾರೆ.
ಅಂಥದ್ದೇನೂ ಇಲ್ಲ ಸರ್.
ಹಾಂ
ಬೆಳಗಿನ ಜಾವ ಬಂದರೆ ತಮಗೆ ತಾವೇ ನೋಡ್ಬೋದು ಎಷ್ಟು ರಶ್ ಇದೆ ಅಂತ.
ಹಾಂ, ನಿಜ ನಿಜ. ಓಕೆ, ನೀವು ಇಲ್ಲಿ ಟಿಫನ್ ಮಾಡಿದ್ದೀರಾ ಸರ್?
ಇದು ಎಷ್ಟೊಂದು ಸಲ ನಮಗಿಲ್ಲ, ಡೈಲಿನೇ.
ಓಕೆ ಓಕೆ. ನಿಮ್ಗೇನು ಇಷ್ಟ ಸರ್ ಇಲ್ಲಿ?
ಎಲ್ಲ ಐಟಮು ಇಷ್ಟನೇ ಅಂತ ಅದೇನು ಇದಿಲ್ಲ.
<laughs> ಓಕೆ, ರೇಟ್ ಹೇಗಿದೆ sir?
Good, very reasonable price.
Very good. Okay, right sir, thank you so much sir, thank you.
Thank you.
ಕೇಳಿದ್ರಲ್ಲ ಆತ್ಮೀಯರೇ, ದೇವಸ್ಥಾನಕ್ಕೆ ಬಂದಿದ್ದಂಥವರು ಕೂಡ ಇಲ್ಲಿ ಟಿಫನ್ ಮಾಡಿದ್ದಾರೆ. ಇಲ್ಲಿ ಅದ್ಭುತವಾದ ಕಮೆಂಟನ್ನು ಕೊಟ್ಟಿದ್ದಾರೆ. ನೋಡಿ ಎಷ್ಟು ಜನ ಇದ್ದಾರೆ ಅಂತ.
ನೋಡಿ, ಆಟೋಗಳಲ್ಲಿ ಬರ್ತಾರೆ, ಬೈಕಲ್ಲಿ ಬರ್ತಾರೆ. ಸೊ ಬೆಳಗ್ಗೆ ಬಂದರೆ ಡೆಫಿನೆಟ್ಲಿ ನಿರಾಶೆ ಅಂತೂ ಆಗಲ್ಲ. ಓಕೆ, ಏನ್ ಸಖತ್ ಬ್ಯುಸಿ ಇದ್ರಲ್ರಿ, ಎಷ್ಟು ಫಾಸ್ಟ್ ಆಗಿ ಸರ್ವ್ ಮಾಡ್ತೀರಾ?
ಹೌದಾ?
ಒಬ್ರನ್ನ ಕಾಯ್ಸಲ್ಲ, ಹೆಂಗೆ ಇದು ಅಂತ?
ಹಂಗೆ ಸ್ವಲ್ಪ ಅವಾಗಿಂದ ಅಭ್ಯಾಸ ಇದೆ.
ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ನಿಮ್ಗೆ ಇಲ್ಲಿ?
ಹಾಂ, ಒಂದು 5-6 ವರ್ಷ.
5-6 ವರ್ಷ. ಓಕೆ, ಚಕ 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 ಕೊಡ್ತಾ ಇರ್ತಾರೆ ಹೆಂಗೆ.
ಹೌದಾ?
ಓಕೆ, ನವೀನ್, ಯಾವ ಊರು ತಮ್ದು?
ನಮ್ದು ಇಲ್ಲೇನಾ, ಬೆಂಗಳೂರು.
ಬ್ಯಾಂಗ್ಳೂರ. ಏನ್ ಓದಿದಿರ ತಾವು?
ನಾವು BBA.
BBA. Okay, ನಿಮ್ದನ ಹೋಟೆಲ್ ಇದು?
ಹೌದು.
ಓಕೆ, ಯಾರು ಸ್ಟಾರ್ಟ್ ಮಾಡಿದ್ ಫಸ್ಟ್?
ಅಪ್ಪ.
ಅಪ್ಪ ಅವರು. ಈಗ ಅಪ್ಪ ಅವ್ರು ಏನ್ ಮಾಡ್ತಾರೆ?
ಅಪ್ಪ ಅವರು ನಮ್ಮ ಬರ್ತಾರೆ ಅಂಗಡಿಗೆ ಬರ್ತಾರೆ.
ಓಕೆ ಓಕೆ.
ಹೌದು.
ಸೊ ಎಷ್ಟು ವರ್ಷ ಹಳೇದು ನಿಮ್ಮ ಅಂಗಡಿ?
ನಮ್ದು ಆಯ್ತಾ 1994 ಇಂದ.
ಹಾ, 94 ಇಂದ ಇದೆಯಾ ಹೋಟೆಲ್?
ಹಾಂ, 90.
ಓ ಸೂಪರ್. ಈಗ BBA ಎಲ್ಲ ಮಾಡಿದ್ಮೇಲೆ ದೊಡ್ಡ ದೊಡ್ಡ ಕಂಪ್ನಿ ಕೆಲ್ಸಕ್ಕೆ ಹೋಗ್ಬೇಕು ಅನ್ಸುತ್ತೆ ಎಲ್ಲರಿಗೂ.
ಇಲ್ಲ, ನಮ್ಗೇನು ಅನ್ಸಿಲ್ಲ.
ನಿಮ್ಗೆ ಅನಿಸ್ಲಿಲ್ವಾ ಆತರ? ಹಾ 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 ಹಾ.
ನಮ್ಗೆ ಇದರಲ್ಲೇ ಖುಷಿ ಆಯ್ತು, ಇದರಲ್ಲೇ ಇಷ್ಟಪಟ್ಟೆ ಕೆಲಸ.
ಓಕೆ, ಸೊ ಅಪ್ಪ ಅಮ್ಮ ಇಬ್ರು ಸೇರ್ಕೊಂಡು ಸ್ಟಾರ್ಟ್ ಮಾಡಿದ್ದು. ಓಕೆ, ಅವಾಗ ಏನೇನ್ ಮಾಡ್ತಾ ಇದ್ರು?
ಸೇಮ್ ಅಣ್ಣ, ಯಾವಾಗ 20 ವರ್ಷದಿಂದ 4 ಐಟಮ್ ಅಷ್ಟೇ.
ಸೇಮ್ ನಾಲ್ಕೇ ಐಟಮ್. Okay okay <laughs> okay, 4G.
ಅದಕ್ಕೆ ನಮ್ಮ ಅಂಗಡಿ ಹೆಸರು 4G. ಹ್ಞೂ.
Okay, ಬಹಳ ವಿಶೇಷವಾಗಿದೆ ಹೆಸರು.
ಹೌದಾ?
ಮೇಡಮ್ ನಮಸ್ಕಾರ.
ನಮಸ್ತೆ.
ಏನ್ ಮೇಡಮ್ ತಮ್ಮ ಹೆಸರು?
ಶ್ರುತಿ.
ಶ್ರುತಿ ಅವರು. ಎಲ್ಲಿಂದ ಬಂದಿದ್ದೀರಾ ತಾವು?
ಇಲ್ಲೇ ವಿವಿಪುರ.
ಓಕೆ, VV ಪುರಂಯಿಂದ. ಸೊ VV Puram ಅಂದ್ರೆ ಆಕ್ಚುಲಿ ಸಂಜೆ ಟಿಫನ್ಗೆ ಫೇಮಸ್.
ಹೌದು.
ಸೊ ರಾಜ ತಿಂಡಿ ಬೆಳಗ್ಗೆನೆ ತಿಂಡಿ ಕೊಡ್ತಾರೆ.
ಹೌದು, ಬೆಳಗ್ಗೆ.
ಓಕೆ, ಏನು ವಿಶೇಷ ಮೇಡಮ್ ಇಲ್ಲಿ?
ಇಲ್ಲಿ ಮಸಾಲೆ ದೋಸೆ, ಶಾವಿಗೆ ನನಗೆ ತುಂಬ ಇಷ್ಟ.
ಓಕೆ, ನಿಮಗೆ ಭಾಳ ಫೇವ್ರೇಟಾ?
ಹಾಂ, ಚೆನ್ನಾಗಿದೆ.
ಸೊ ನೀವು ಇಲ್ಲೂ ತೊಗೋತೀರಾ, ಪಾರ್ಸಲು ತೊಗೊಂಡು ಹೋಗ್ತೀರಾ?
ಹೌದು.
ಓಕೆ, ಪ್ರೈಸ್ ಏನು ಅನ್ಸುತ್ತೆ ಮೇಡಮ್?
ಪ್ಲೇಸ್ ಚೆನ್ನಾಗಿದೆ ಅಲ್ಲಿ, ಎಲ್ಲರೂ ತೊಗೊಂಬಂದು ತಿನ್ಬೋದು, ಎಲ್ಲ ಕೂಲಿ ಕಾರ್ಮಿಕರು ಚೆನ್ನಾಗಿರುತ್ತೆ.
ಓಕೆ, ಓಕೆ.
ಏನು ಅಷ್ಟೊಂದು ಕಾಸ್ಟ್ ಇಲ್ಲ, 40 ರುಪೀಸು. ಏನು ಆರಾಮಾಗಿ ಬಂದು ತೊಗೊಂಡು ತಿನ್ಬೋದು. ಏನು ತೊಗೊಂಡ್ರು ಏನು ಚೆನ್ನಾಗಿದೆ ಚೆನ್ನಾಗಿದೆ.
ಹಾಂ, ಚೂರು ಜೋರಾಗಿ ಮಾತಾಡಿ ಮೇಡಮ್.
ಚೆನ್ನಾಗಿ ವಾಯ್ಸ್.
ಓಕೆ, ಒಳ್ಳೆ ಕ್ವಾಲಿಟಿ ಹೈಜಿನಿಕ್ ಫುಡ್ಡಾ?
ಹೌದು, ಚೆನ್ನಾಗಿದೆ.
ಓಕೆ
ಏನು ನಮಗೇನು ಸೈಡ್ ಎಫೆಕ್ಟ್ ಇಲ್ಲ, ಆರಾಮಾಗಿ ತಿನ್ಬೋದು.
okay, right, thank you so much. ಅಣ್ಣ ನಮಸ್ಕಾರ.
ನಮಸ್ಕಾರ, ಹೇಳಿ.
ಏನಣ್ಣ ನಿಮ್ಮ ಹೆಸರು?
ರಾಜಾರಾಮ್,
ರಾಜಾರಾಮ್. ಯಾವ ಊರು ತಮ್ಮದು?
ಬಿಹಾರ್.
ಬಿಹಾರ್. ಓಕೆ. ಎಷ್ಟು ವರ್ಷ ಆಯ್ತು ಬೆಂಗಳೂರಿಗೆ ಬಂದು?
ಒಂದು
30 ವರ್ಷ. ಓಕೆ, ಸ್ಟಾರ್ಟಿಂಗ್ ಬಂದಾಗಿಂದ ಏನು ಮಾಡ್ತಾಯಿದ್ರಿ?
ಇದು ದೋಸೆನೇ, ಹೋಟೆಲ್ ಕೆಲಸನೇ.
ಹೋಟೆಲ್ ಕೆಲಸನೇ. ಓಕೆ, ಸೊ ಇಲ್ಲಿಗೆ ಬಂದು ಎಷ್ಟು ವರ್ಷ ಆಯಿತು?
ಇಲ್ಲ, ಇದೇ ಏರಿಯಾ 30 ವರ್ಷ ಆಯಿತು.
ಇದೇ ಏರಿಯಾದಲ್ಲಿ 30 ವರ್ಷ. Okay okay. So ಇಲ್ಲಿ ಏನೇನು ಮಾಡ್ತೀರಣ್ಣ ನೀವು?
ಅದು ಇಡ್ಲಿ, ದೋಸೆ,
ಹಾಂ, ಓಕೆ. ದೋಸೆ ನೋಡಿದ್ರೆ ಹಂಗೆ ಸಖತ್ತಾಗಿ ಮಾಡ್ತಾಯಿದ್ರಿ. ಏನೇನು ದೋಸೆ ಮಾಡ್ತೀರಣ್ಣ ಇಲ್ಲಿ?
masala plain, Mysuru masala, onion dosa, podi dosa.
okay. ಹಾಂ ಹಾಂ ಹಾಂ. Okay. ಏನು ರಾಜ ತಿಂಡಿ ಇದು ಬೆಳಗ್ಗೆ ಮಾತ್ರ ಇರುತ್ತಾ, ಮಧ್ಯಾಹ್ನ ಇರುತ್ತಾ?
ಇಲ್ಲ, ಮಧ್ಯಾಹ್ನ ಇಲ್ಲ, ಬೆಳಗ್ಗೆ ಇರುತ್ತೆ, ಸಂಜೆ ಇರುತ್ತೆ, ಈವ್ನಿಂಗ್.
ಹಾಂ, ಬೆಳಗ್ಗೆ ಸಂಜೆ ಎರಡು ಟೈಮ್ ಇರುತ್ತಾ? ಓಕೆ. ಸೊ ಮಧ್ಯಾಹ್ನ ಮಾತ್ರ ಇರಲ್ಲ.
ಮಧ್ಯಾಹ್ನ ಇರಲ್ಲ.
Okay okay. ಬೆಳಗ್ಗೆ ಎಷ್ಟು ಗಂಟೆಯಿಂದ ಇರುತ್ತಣ್ಣ?
ಬೆಳಗ್ಗೆ ಒಂದು 8 ಗಂಟೆ, 8ರಿಂದ 11, 11:30.
8 ಗಂಟೆಯಿಂದ. ಓಕೆ. ಸಾಯಂಕಾಲ?
ಸಾಯಂಕಾಲ 6, 6, 6:30,
ಹಾಂ, 6:30ಯಿಂದ ರಾತ್ರಿ 10, 10:30 ತನಕ, 11 ಗಂಟೆ ತನಕ.
11 ಗಂಟೆ, 11:30, ಸೇಮ್ ಅದೇ time.
Same time. Okay. Price ಹೇಗಣ್ಣ ನಿಮ್ಮಲ್ಲಿ?
ಪ್ರೈಸು 40, 50 ಆ ಥರ ಇದೆ. ಇಡ್ಲಿ 30 ರೂಪಾಯಿ, ಮಸಾಲೆ ದೋಸೆ 40 ರೂಪಾಯಿ, ತುಪ್ಪ ಮಸಾಲೆ 50 ರೂಪಾಯಿ, ಆನಿಯನ್ ದೋಸೆ 50 ರೂಪಾಯಿ, ತುಪ್ಪ ಇಡ್ಲಿ 40 ರೂಪಾಯಿ.
40. ಹಾಂ ಹಾಂ. ಇಡ್ಲಿ 30 ರೂಪಾಯಿನಾ?
ಇಡ್ಲಿ 30 ರೂಪಾಯಿ, 3 ಇಡ್ಲಿ.
ಪರವಾಗಿಲ್ಲ. ಹಾಂ ಹಾಂ ಹಾಂ. ಓಕೆ, 10-10 ರೂಪಾಯಿ ಒಂದು ಇಡ್ಲಿ.
ಹೌದು.
ಓ, ಭಾಳ ಕಡಿಮೆ ರೇಟ್ ಅಣ್ಣ. ಓಕೆ ಓಕೆ, ರೈಟ್.
ಆಮೇಲೆ ಸಿಂಗಲ್ ಕೊಡ್ತೀವಿ, ಡಬಲ್ ಕೊಡ್ತೀವಿ.
ಓಕೆ, ತಟ್ಟೆ ಇಡ್ಲಿನೂ ಇರುತ್ತಾ ಇಲ್ಲಿ?
ಇಲ್ಲ, ತಟ್ಟೆ
ಬರೀ ಮಾಮೂಲಿ ಇಡ್ಲಿ ಮಾತ್ರ.
ರೆಗ್ಯುಲರ್.
ಓಕೆ. ಬೇರೆ ನಿಮ್ಮ ಓನರ್ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಓನರ್ ಹೋಗಿ ಏನು ಹೇಳೋಣ, ಓನರ್ ಒಳ್ಳೆಯವನು, ತುಂಬ ಒಳ್ಳೆಯವನು.
ಹಾಂ, ಓಕೆ.
ಅವ್ರ ಥರ ಒಂದು 10 ವರ್ಷ ಆಯಿತು ಕೆಲಸ ಮಾಡಿ.
10 ವರ್ಷದಿಂದ ಅವ್ರ ಜೊತೆ ಇದ್ದೀರಾ. Okay okay, right. ಸಾಯಂಕಾಲನೂ ಸೇಮ್ ಇಷ್ಟೇ ಐಟಮಾ?
ಸೇಮ್ ಇದೆ, 4 ಐಟಮ್.
ಓಕೆ Okay, super. ಬೇರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಬೇರೆ ನಾವು ಇದೇ
ಈಗ ಕಸ್ಟಮರು ನಿಮ್ಮ ದೋಸೆ ತಿಂದು ಎಲ್ಲ ಸಖತ್ತಾಗಿದೆ ಸಖತ್ತಾಗಿದೆ ಅನ್ನುವಾಗ ನಿಮ್ಗೇನು ಅನ್ಸುತ್ತೆ?
ನಮಗೇನೋ ಖುಷಿ ಆಗುತ್ತೆ, ಒಳ್ಳೇದಲ್ಲ ಅಂತ ಹೇಳ್ತಾ ಖುಷಿ ಆಗುತ್ತೆ. ಏನು ಹೇಳ್ತೀವಿ, ಖುಷಿ ಆಗುತ್ತೆ.
ಹಾಂ ಹಾಂ ಹಾಂ.
ಹೌದು
ನೀವು ದೋಸೆ ತೆಗೆಯೋದೇ ಒಂದು ಸ್ಪೆಷಲ್ ಇದೆ. ಎಲ್ಲರೂ ಮಾಮೂಲಿ ಚುಚ್ಕ ಅಂತಾರ ಅಕ್ಕ, ಅದಿರುತ್ತೆ. ನಿಮ್ದೇನೋ ಅಗಲದ್ದಿದೆ ವಿಶೇಷವಾಗಿ, ಅದೇನು ಹೇಳಿ ಮಾಡಿಸ್ಕೊಂಡಿರೋದು ಏನು ನೀವು?
ಹೌದು. ಇಲ್ಲ ಇಲ್ಲ.
ಸಿಗುತ್ತೆ. Okay, thank you boss.
Sir ನಮಸ್ಕಾರ.
ನಮಸ್ತೆ ಸರ್.
ಏನು ಸರ್ ತಮ್ಮ ಹೆಸರು?
ಶ್ರೀಕಾಂತ್ ಅಂತ.
ಹಾಂ, ಶ್ರೀಕಾಂತ್.
ಶ್ರೀಕಾಂತ್.
ಓಕೆ, ತಾವು ಎಲ್ಲಿದ್ದೀರಾ, ಏನು ಮಾಡ್ತಾ ಇದ್ದೀರಾ?
ನಾವು ಹೊಸಕೆರೆಹಳ್ಳಿಲಿರೋದು.
ಹೊಸಕೆರೆಹಳ್ಳಿ. ಹೇಗಿದೆ ಸರ್ ಟಿಫನ್ ಇಲ್ಲಿ?
ತುಂಬ ಚೆನ್ನಾಗಿದೆ.
ನೀವು ರೆಗ್ಯುಲರ್ ಟಿಫನ್ ಇಲ್ಲೇ ಮಾಡೋದಾ?
ಹಾಂ, ಹೌದು.
ಓಕೆ, ಏನು ಇಷ್ಟ ಆಗುತ್ತೆ ಸರ್ ನಿಮ್ಗೆ ಇಲ್ಲಿ?
ದೋಸೆ ಮತ್ತು ಶಾವಿಗೆ ಬಾತ್.
ದೋಸೆ, ಶಾವಿಗೆ ಬಾತು ಭಾಳ ವಿಶೇಷನೇ ಇಲ್ಲಿ.
ಹೌದು.
ಓಕೆ, ರೇಟ್ ಏನು ಅನಿಸುತ್ತೆ ಸರ್?
ನಾರ್ಮಲ್ ಇದೆ.
ನಾರ್ಮಲ್ ಆಗಿದೆ. ಸೊ ನೀವು ನಿಮ್ಮ ಫ್ರೆಂಡ್ಸ್ ಎಲ್ಲ ಬರ್ತೀರಾ ಇಲ್ಲಿಗೆ
ಹಾಂ, ರೆಗ್ಯುಲರಾಗಿ ಬರ್ತಾರೆ.
ರೆಗ್ಯುಲರ್ ಆಗಿ? Okay, right. So ಕಡಿಮೆ price, best quality food.
Reasonable ಇದೆ ಪ್ರೈಸೆಲ್ಲ.
ಹಾಂ, thank you. Okay, ಯಾರ್ಯಾರು ಇರ್ತೀರಾ ಅಂಗಡಿನಲ್ಲಿ? ಎಷ್ಟು ಜನ ವರ್ಕ್ ಮಾಡ್ತೀರಾ?
ನಾವು ನಾಲ್ಕೈದು ಜನ ಇದ್ದೀವಿ.
ಓಕೆ, ಯಾರು ನೀವು, ಅಣ್ಣ ಮತ್ತೆ ಇವರಾ?
ಇರೋಣ.
ಓಕೆ, ತಂದೆಯವರೆಲ್ಲ ಸಾಯಂಕಾಲ ಬರ್ತಾರಾ?
ಸಂಜೆ ಸಾಯಂಕಾಲ ಬರ್ತಾರೆ.
ಓಕೆ ಓಕೆ, ಕಸ್ಟಮರು ಇಲ್ಲೆಲ್ಲ ನಿಮ್ ತಿಂಡಿ ತಿಂದು ಅಷ್ಟು ಖುಷಿ ಪಡೋವಂತ ನಿಮ್ಗೆ ಏನ್ ಅನ್ಸುತ್ತೆ?
ನಮ್ಗೆ ಹೆವಿ ಖುಷಿ ಆಗುತ್ತೆ, ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ.
ಓಕೆ, ಹಾ ಹಾ, ಓಕೆ.
ಅಫೋರ್ಡಬಲ್ ಪ್ರೈಸ್ ಇದೆಯಲ್ಲ, ತುಂಬಾ ಖುಷಿ ಆಗುತ್ತೆ.
ಏನೇನ್ ಪ್ರೈಸ್ ಆಕ್ಚುಲಿ, ಎಷ್ಟೆಷ್ಟು?
ಅಷ್ಟೇ, ಎಲ್ಲ ಕಮ್ಮಿ, ಎಲ್ಲಾನು 30 ಹೋಲ್ಸೇಲ್.
ಓಕೆ,
30 ಎಲ್ಲ. ಮಸಾಲೆ ಮಾತ್ರ 40, ಇನ್ನು ಮಿಕ್ಕಿದ ಎಲ್ಲಾನು 30.
ಒಂದ್ ದೋಸೆನೂ 30ನಾ?
ಹಾಂ, ಸಿಂಗಲ್ ಡಬಲ್ ಖಾಲಿ, ಡಬಲ್ 30
ದೋಸೆನೂ 30, ಡಬಲ್ ಖಾಲಿ 30, ಮೂರು ಇಡ್ಲಿ 30.
30, ಶಾವಿಗೆ 30, ರೈಸು 30.
ಓ, 30 ರೂಪಾಯಿ ಅಂಗಡಿ ಅಂತಾನೆ ಹೆಸರು ಇಟ್ಬಿಡ್ಬೇಕಿದು. Cheap and best, heart of the ಸಿಟಿನಲ್ಲಿ, ಅದು ವಿವಿ ಪುರಂ ಅಂತ ಫುಡ್ ಸ್ಟ್ರೀಟ್ ಅಲ್ಲಿ 30 ರೂಪಾಯಿ ತಿಂಡಿ ಸಿಗುತ್ತೆ ಅಂತ ನಂಬಕ್ಕೆ ಆಗಲ್ಲ. ಓಕೆ, ಸಾಯಂಕಾಲ ಇದಕ್ಕಿಂತ ಡಬಲ್ ಕ್ರೌಡ್ ಇರ್ತೇನ?
ಹೌದು, ಸಾಯಂಕಾಲ ಶನಿವಾರ ಭಾನುವಾರ ಜಾಸ್ತಿ ಇರುತ್ತೆ.
Okay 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 okay, ಸರಿ.
weak ಡೇಸಲ್ಲಿ ಸ್ವಲ್ಪ ಕಮ್ಮಿ.
ಬೇರೆ ಅಪ್ಪ ಅಮ್ಮನ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲ
ಕಷ್ಟಪಟ್ಟು ಇಂಥ ಒಂದು ದೊಡ್ಡ ಅಂಗಡಿನ, ಅದು ಇಂಥ ಪ್ರೈಮ್ ಲೊಕ್ಯಾಲಿಟಿ ಮಾಡ್ಕೊಟ್ಟಿದ್ದಾರೆ, ಏನ್ ಅನ್ಸುತ್ತೆ ಅವ್ರ ಬಗ್ಗೆ?
ತುಂಬಾ ಖುಷಿ ಆಗುತ್ತಣ್ಣ.
ಓಕೆ okay, right right.
ಅವ್ರು ಇರೋ ತನಕ ನಮ್ಗೆ
Okay, ಬೇರೆ ಕಸ್ಟಮರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಕಸ್ಟಮರ್ ಎಲ್ಲ ತುಂಬಾ ಇದಾನ ನಮ್ಗೆ, ತುಂಬಾ ಖುಷಿ.
ಖುಷಿ. ಓಕೆ
ಆರಾಮಾಗಿ ಅವ್ರು ಬಂದ್ರೇನೆ ನಮ್ಗೆ ಹೆವಿ ಖುಷಿ,
ಓಕೆ, ನಗ್ ನಗ್ತಾ ಸರ್ವ್ ಮಾಡ್ತೀರಿ, ಅದೇ ಹೊಟ್ಟೆ ತುಂಬ ಬಿಡುತ್ತೆ ಜನಗಳಿಗೆ.
ತುಂಬಾ ಹೊಟ್ಟೆ.
Thank you.
Okay.
Brother ನಮಸ್ಕಾರ, ಏನು ನಿಮ್ಮ ಹೆಸರು?
ಹೇಳಿ ಸರ್. ನಾಗೇಂದ್ರ ಅಂತ.
ನಾಗೇಂದ್ರ ಅವರು. ಏನು ಮಾಡ್ತೀರಾ ತಾವು?
ನಾವು ಚಾಟ್ಸಲ್ಲಿ ಕೆಲಸ ಮಾಡೋದು ಸರ್.
ಚಾಟ್ಸ್ ಅಂಗಡಿನಲ್ಲಿ. ಸೂಪರ್. ಎಲ್ಲಿ?
ಸರ್, ವಿವಿ ಪುರಂ ಹಿಂದ್ಗಡೆ ಇಲ್ಲಿ ಬ್ಯಾಕ್ ಸೈಡ್ ರೋಡ್ ಸರ್.
ಓ, ಇದೇ ಸ್ಟ್ರೀಟಲ್ಲೇ.
ಹೌದು ಸರ್,
ಓಕೆ. ಸೊ ಹೇಗಿರುತ್ತೆ ರಾಜ ತಿಂಡಿಯಲ್ಲಿ ಟಿಫನ್ ಹೇಗಿರುತ್ತೆ?
ತುಂಬ ಚೆನ್ನಾಗಿದೆ ಸರ್.
ಓಕೆ, ಏನಾಗುತ್ತೆ ಇಷ್ಟ ಆಗುತ್ತೆ ನಿಮಗೆ ಇಲ್ಲಿ?
ಇಲ್ಲಿ ಮಸಾಲೆ ದೋಸೆ, ಪ್ಲೇನ್ ದೋಸೆ, ಬಿಸಿ ಬಿಸಿ ಇಡ್ಲಿ ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಆ್ಯಕ್ಚುಲಿ ವಿವಿ ಪುರಂ ತಿಂಡಿ ಅಂದರೆ ಸಾಯಂಕಾಲ ಮಾತ್ರ ಬ್ಯುಸಿ ಇರುತ್ತೆ. ಇಲ್ಲಿ ನೋಡಿದ್ರೆ ಬೆಳಗ್ಗೆನೇ ಬ್ಯುಸಿ ಇದೆಯಲ್ರಿ.
ಟೇಸ್ಟ್ ಇದೆ ಸರ್ ಆ ಥರ.
ಹಾಂ ಹಾಂ ಹಾಂ. ಓಕೆ ಬ್ರದರ್, ನೀವೇನು ಹೇಳ್ತೀರಾ?
ಅಂತ ಒಳ್ಳೆ ಟೇಸ್ಟು ನಮ್ಮ ರಾಜಣ್ಣಂದು.
ಓಕೆ,
ನಾವು ಇವತ್ತಿನಿಂದ ಬರ್ತಾ ಇಲ್ಲ, ತುಂಬ ವರ್ಷದಿಂದ.
ಎಷ್ಟು ವರ್ಷದಿಂದ ಬರ್ತಿದ್ದೀರಾ?
ನಾವು ಇರ್ಬೋದು ನಮಗೆ ಒಂದು 15 ವರ್ಷದಿಂದ ಬರ್ತಾ ಇದ್ದೀವಿ.
15 ವರ್ಷದಿಂದ ಬರ್ತಾ ಇದ್ದೀರಾ. ಓಕೆ, ಸೊ ನಿಮ್ಮನ್ನು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಅದ್ಭುತವಾಗಿದೆ ಟಿಫನ್ ಅಂತ ಇಲ್ಲಿ. ಓಕೆ, ರೇಟ್ ಏನು ಅನಿಸುತ್ತೆ sir?
Cheap and best, ಎಲ್ಲದಕ್ಕಿಂತ ಚೀಪ್ ಅಂಡ್ ಬೆಸ್ಟ್ ಇಲ್ಲಿ ನಮ್ಮ ರಾಜಣ್ಣಂದು ಅಷ್ಟೇ, ಬೇರೆ ಏನಿಲ್ಲ.
Cheap and best. Okay okay, right sir.
ಹೊಟ್ಟೆಗೆ ಒಳ್ಳೆ ಆಹಾರ.
ಈಗ ಈ ವಿಡಿಯೋ ನೋಡಿಕೊಂಡು ಬರಬೇಕು ಅನ್ನೋದಾದರೆ ಜನ ಎಲ್ಲಿ ಬರಬೇಕು ಆ್ಯಕ್ಚುಲಿ?
ನಮ್ಮ ಸಜ್ಜನ ಸರ್ಕಲ್ ಬಂದರೆ ಸ್ವಲ್ಪ ಗೊತ್ತಾಗುತ್ತೆ.
ಸಜ್ಜನರಾವ್ ಸರ್ಕಲ್ ಹತ್ರ ಫುಡ್
ಸರ್
ಬಂದು ಫುಡ್ ಸ್ಟ್ರೀಟು.
ಸ್ಟ್ರೀಟು.
ಸರ್ ಗೂಗಲಲ್ಲಿ 4G Raja ತಿಂಡಿ ಅಂತ ಹೊಡೆದ್ರೆ ಬಂದುಬಿಡುತ್ತೆ
ಹಾಂ,
ಹೌದಾ?
ಲೋಕಲ್. ಹೌದು, 4G Raja ತಿಂಡಿ
ಓ ಸೂಪರ್. ಓಕೆ, ಹಾಂ ಹಾಂ ಹಾಂ. ಏನು 4G ಅಂದರೆ ಆ್ಯಕ್ಚುಲಿ ಅಪ್ಡೇಟೆಡ್ ವರ್ಷನ್ ಅಂತನಾ?
ಏನಂದರೆ ಅವರು ಅಲ್ಲಲ್ಲ, ಅವ್ರು ಹಂಗಿದ್ದಾರೆ 4G.
4G.
ಹಾಂ.
Okay, right, thank you boss. ಕೇಳಿದ್ರಲ್ಲ ಆತ್ಮೀಯರೇ, 4G Raja ತಿಂಡಿ ಹೋಟೆಲ್ನ ಕಥೆಯನ್ನು. ಸುಮಾರು 30 ವರ್ಷಗಳಿಂದ ಈ ಹೋಟೆಲ್ನ ನಡೆಸ್ತಾ ಇದ್ದಾರೆ. ಅವ್ರ ತಂದೆಯವರು. ಬೆಳಿಗ್ಗೆ ಮತ್ತು ಸಂಜೆ ಇಲ್ಲಿ ಟಿಫನ್ ಸಿಗುತ್ತೆ. ಅದು 4 ಐಟಮು ಆಗಿರೋದ್ರಿಂದ ಅದಕ್ಕೆ 4G ಅಂತ ಹೆಸರಿಟ್ಟಿದ್ದಾರೆ. ಸೊ ನಿಜವಾಗ್ಲೂ ಸಖತ್ತಾಗಿರುತ್ತೆ. ಚಟ್ನಿ ಅಂತೂ ಭಾಳ ಅದ್ಭುತವಾಗಿದೆ. ಇಡ್ಲಿ, ದೋಸೆ, ಶಾವಿಗೆ ಬಾತ್ ಅಂತೂ ಅದ್ಭುತವಾಗಿದೆ. ಆಮೇಲೆ ಪಲಾವು ಅಥವಾ ಚಿತ್ರಾನ್ನ ಇದಿರುತ್ತೆ. ಖಂಡಿತ ನೀವು ಕೂಡ ಬನ್ನಿ. ಬೆಳಗ್ಗೆ 8ರಿಂದ 11 ಗಂಟೆ, ಸಂಜೆ 6ರಿಂದ 11 ಗಂಟೆ ತನಕ ಇರುತ್ತೆ. ಸೊ ಬನ್ನಿ, ನೀವು ತಿಂಡಿ ತಿನ್ನಿ, ನಂತರ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ, ವಿಶೇಷವಾದ ಕತೆ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.